ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಜೊತೆ ಇವತ್ತು ಶಾಂತಕುಮಾರ್ ಪರಶೆಟ್ಟೆ, ಠಾಣಾಕುಶನೂರ ಗ್ರಾಮ. ಇವತ್ತು ಪೇಂಟ್ ಅಂಗಡಿ ನಾವು ಭೇಟಿ ಕೊಟ್ಟಿದ್ವಿ. ಇವತ್ತು 2019ರಲ್ಲಿ ಪ್ರಾರಂಭ ಮಾಡಿದ್ದಾರೆ. ಬಿಸ್ನೆಸ್ ಯಾವ ರೀತಿ ಕೋವಿಡ್ದಲ್ಲಿ ಯಾವ ರೀತಿ ಪ್ರಭಾವಕ್ಕೊಳಗಾಗಿ ಎಷ್ಟು ಬರ್ತಾ ಇತ್ತು ಗಿರಾಕಿ, ಈಗ ಹೇಗೆ ಬರ್ತಿದೆ ಅಂತಕ್ಕಂಥ ಮಾಹಿತಿಯನ್ನು ಕೊಡೋಣ ಬನ್ನಿ. ನಮಸ್ಕಾರ ಶಾಂತಕುಮಾರ್ ಅವರೇ.
ಸರ್
ಇದು ಏನು ಈಗ ಕೋವಿಡ್ ಪ್ರಾರಂಭ ಆಯ್ತು ನಿಮ್ಮ ಅಂಗಡಿ ಆಗಿ ಮೇಲೆ ಬಹುಶಃ ಒಂದು ವರ್ಷ ಅಂದ್ರೆ ನಂತರದಲ್ಲಿ ಅದು ಎಷ್ಟು 5 ವರ್ಷ ಎಷ್ಟು ಯಾವ ರೀತಿ ತೊಂದರೆ ಪಟ್ರಿ ಮತ್ತು ಈ ಆ ನಂತರದಲ್ಲಿ ಯಾವ
ಸರ್, ಕೋವಿಡ್ದಾಗೂ ನಮ್ಮ ಕೆಲಸ ಸರಿನೇ ಇದೆ ಸರ್.
ಸರಿ ನಡೆದಿತ್ತು?
ಒಂದು 2-3 ತಾಸು, ಯಾಕಂದ್ರೆ ನಾವು ಸೆಲ್ಲಿಂಗ್ ಮಾಡಿಲ್ಲ. ಯಾಕೆ ಅವಾಗ ಏನೋ 7 ಗಂಟೆಗೆ ಓಪನ್ ಮಾಡ್ತಿದ್ದೆವು, 10 ಗಂಟೆ ತನಕ ನಮ್ಗೆ ಏನು ವ್ಯಾಪಾರ ಆಗೋದಿತ್ತು ಆ ವ್ಯಾಪಾರ ಆಗ್ಯದ.
ಈ ಕಮಲ್ನಗರ್ ತಾಲೂಕದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಗ್ರಾಮ ಠಾಣಾಕುಶನೂರ ಗ್ರಾಮ.
ಠಾಣಾ ಕೋಸ್ಟರ್
ಈ ಗ್ರಾಮದಲ್ಲಿ ಡಿಪ್ಲೊಮಾ ಕಾಲೇಜ್ ಕೂಡ ಇದೆ.
ಡಿಪ್ಲೊಮಾ ಕಾಲೇಜ್ ಇದೆ ಸರ್, ಪೊಲೀಸ್ ಠಾಣಾ ಇದೆ, ಕೆನರಾ ಬ್ಯಾಂಕ್ ಇದೆ,
ಸುತ್ತಮುತ್ತ ಹಳ್ಳಿ ಜನರು ಕೂಡ ಬರ್ತಾರೆ.
ಹಲೋ ರೀ.
DC bank ಇದೆ, ಡಿಪ್ಲೊಮಾ ಕಾಲೇಜ್ ಇದೆ, ಎಲ್ಲ ಸಮಕ್ಷ.
ಆಯ್ತು.
ಎಷ್ಟು ಹಳ್ಳಿ ಜನ ಬರ್ತಾರೆ ಈ ಕಡೆ ನಿಮ್ಮಲ್ಲಿ?
ಇಲ್ಲಿ ಸುಮಾರು ಸರ್ 10-12 ಜನ ಬರ್ತಾರೆ
ಹಾಂ ರೀ.
ಯಾವ್ಯಾವ ಹಳ್ಳಿಗಳು ಜನ ಬರ್ತಾರೆ?
ಸರ್. ಹಿಪ್ಲಗೆ ಬರ್ತದೆ, ರಕ್ಷಾಳ ಬರ್ತದೆ, ಚಾಂದೂರಿ ಬರ್ತದೆ, ಬಳತ್ ಬರ್ತದೆ, ಮತ್ತು ಕೊರೆಕಲ್ ಬರ್ತದೆ, ನಿಡೋದ ಬರ್ತದೆ, ಬೇಮ್ರಾ ಬರ್ತದೆ, ಹಲ್ಲಾಳಿ
ನೋಡೋದ
ರಕ್ಷಾ ಕೆ
ಬರ್ತದೆ, ರಕ್ಷಾಳ ಕೆ ಬರ್ತದೆ, ರಕ್ಷಾಳ ಬರ್ತದೆ, ಸುಮಾರು ಭಾಳ ಬರ್ತದೆ ಜನ ಸರ್.
ಬರ್ತಾರೆ.
ಆಮೇಲೆ.
ಈಗೆಲ್ಲ ಜನರು ಒಂದು ರೀತಿಯಲ್ಲಿ ಹಿಂದೆ ಬರೀ ಸುಣ್ಣ ಬಡದಷ್ಟೇ ಬಿಡ್ತಿದ್ರು ಜನ ಎಲ್ಲ. ಈಗ ಒಳ್ಳೊಳ್ಳೆ ಕಟ್ಟಡ ಕಟ್ತಾ ಇದ್ದಾರೆ, ಪೇಂಟಿಗೆ ಬಂದಾರೆ ಜನ ಎಲ್ಲ.
ಇವಾಗ ಇಲ್ಲ ಪೇಂಟಿಗೆ ಬಂದಾರ ಸರ್, ಎಲ್ಲ ಪೇಂಟ್ ಮಾಡತ್ತಾರ. ಎಲ್ಲರೂ ಹಿಂದ್ಕಿಂದಿನ ಸುಣ್ಣ ಪಿಣ್ಣ ಎಲ್ಲ ತೆಗೆದು ಬಿಟ್ಟಾರ. ಈಗ ಏನು ಮಾಡೋದ ಪೇಂಟ್ ಮಾಡತ್ತಾರ, ಪ್ರೈಮರ್ ಹಚ್ಚಿಕ್ಲತ್ತಾರ, ಯಾವಾಗ ದುಡ್ಡು ಬಂದು ಅವಾಗ ಪೇಂಟ್ ಹಚ್ಚಲತ್ತಾರ. ಕೆಲಸ ಸರಿ ನಡ್ತದೆ ಸರ್, ಸರಿ ಸರ್.
ಸರಿ ನಡೀತದೆ, ಚೆನ್ನಾಗಿ ನಡೀತಾ ಇದೆ. ಇಲ್ಲಿವರೆಗೆ ತುಂಬಾ ಮಾಹಿತಿ ನೀಡಿರ್ತಕ್ಕಂಥ ಶಾಂತಕುಮಾರ್ ಪರಶೆಟ್ಟಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು, ನಮಸ್ಕಾರ. ಮತ್ತೆ ಮುಂದಿನ ಸಲ ಬೇರೆ ಒಬ್ಬ ವ್ಯಾಪಾರಸ್ಥರೊಂದಿಗೆ ಮಾತಾಡಿಬಿಟ್ಟು ಧನ್ಯವಾದ, ನಮಸ್ಕಾರ. ನಮಸ್ಕಾರ. ಇವತ್ತು ನಾವು ಬೀದರ್ ಔರಾ ರಸ್ತೆ ಸಂತಪುರದಿಂದ 2 ಕಿಲೋಮೀಟರ್ ದೂರದಲ್ಲಿ ಅಂತರದಲ್ಲಿ ಇರ್ತಕ್ಕಂಥ ಒಂದು ಸೂರ್ಯ ಧಾಬಾದಲ್ಲಿ ಬಂದಿವಿ. ಶ್ರೀಕಾಂತ್ ಮಲ್ಲಿಕಾರ್ಜುನ್, ಸಕ್ರಪ್ಪನೂರು ತಾಲೂಕಾ, ಭಾಲ್ಕಿ, ಜಿಲ್ಲಾ ಬೀದರ್. ಅವರು ಈ ಒಂದು ಧಾಬಾ ಮೂಲಕ ಜನರಿಗೆ ಸೇವಾ ಕೊಡ್ತಾ ಇದ್ದಾರೆ. ಸಾಯಂಕಾಲ ಊಟ ಇರ್ಬೋದು, ವಿವಿಧ ತರಹದ ರೊಟ್ಟಿಗಳು ಇರ್ತವೆ, ಪಲ್ಯಗಳು ಇರ್ತವೆ. ಎಷ್ಟು ನಮ್ನ ಪಲ್ಯ, ಎಷ್ಟು ನಮ್ನ ರೊಟ್ಟಿ ಮಾಡ್ತಾರೆ, ಎಷ್ಟು ನಮ್ನ ಅವರು ರೈಸ್ ಮಾಡ್ತಾರೆ ಅಂತಕ್ಕಂಥ ಎಲ್ಲ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಶ್ರೀಕಾಂತ್ ಮಲ್ಲಿಕಾರ್ಜುನ್ ಸಕ್ರಪ್ಪನವರೇ, ತಮಗೆ ಈ ಸೂರ್ಯ ಧಾಬಾ ಯಾವಾಗ ಪ್ರಾರಂಭ ಮಾಡಿದ್ರಿ?
ನಮಸ್ಕಾರ ಸರ್. ನಮಸ್ಕಾರ. 2019ರಲ್ಲಿ.
2019 ಪ್ರಾರಂಭ ಮಾಡಿದ್ರಿ. ಅಂದ್ರೆ ಏನೇನು ನಿಮ್ಮಲ್ಲಿ ಊಟ ಸಿಗ್ತದೆ, ಯಾವ್ಯಾವ ತರಹದ ಊಟ ಸಿಗ್ತದೆ, ಎಷ್ಟು ನಮ್ನ ಸಿಗ್ತದೆ? ಈಗ ಒಂದು ಪರೋಟ ಮಾಡ್ತಾರೆ, ಎಷ್ಟು ನಮ್ನ ಪರೋಟ ಇರ್ತವೆ ನಿಮ್ಮ ಹತ್ರ?
ನಮ್ಮಲ್ಲಿ ಸೂರ್ಯ ನಮ್ಮಲ್ಲಿ ಸರ್ ಪರೋಟ ಒಂದು 6 ನಮೂನೆ ಪರೋಟ.
6 ನಮ್ನ ಪರೋಟ ಮಾಡ್ತೀರಿ.
ಹಾಂ, ಒಂದು 30, 35 ನಮೂನೆ ಸಬ್ಜಿ ತರಕಾರಿ ಮಾಡ್ತೀವಿ ಸರ್.
ಪಲ್ಯ ಯಾವ್ಯಾವ ಮಾಡ್ತೀರಿ, ಯಾವ್ಯಾವ ತರಕಾರಿ ಮಾಡ್ತೀರಿ? 35 ನಮ್ನ ತರಕಾರಿ ಮಾಡ್ತೀರಿ. ಅಂದ್ರೆ 35 ನಮ್ಮ ತರಕಾರಿದಾಗ ಯಾವ್ಯಾವ ಮಾಡ್ತೀರಿ, ಅದು ಸ್ವಲ್ಪ ಹೆಸರು ಹೇಳ್ಬೋದಾ?
ಸೂರ್ಯ ಸ್ಪೆಷಲ್ ಮಾಡ್ತೀವಿ, ಮನ್ ಪಸಂದ್ ಮಾಡ್ತೀವಿ, ರಾಜ ರಾಣಿ ಮಾಡ್ತೀವಿ, ಗಂಬಾಯರ್ ಮಾಡ್ತೀವಿ, ವೆಜ್ ಮಮ್ತಾಜ್ ಮಾಡ್ತೀವಿ, ವೆಜ್ ಕಡಾಯಿ ಮಾಡ್ತೀವಿ, ಮತ್ತು ವೆಜ್ ತಿರಂಗ ಮಾಡ್ತೀವಿ, ಮನ್ ಪಸಂದ್ ಮಾಡ್ತೀವಿ. ಮತ್ತು
ಸಾಂಬಾರು ಅದು ಯಾವ ಮಾಡ್ತೀರಿ?
ಸಾಂಬಾರು ಆಗಲ್ಲ ಸರ್, ಇಲ್ಲಿ ಬೇರೆ ಬೇರೆ ಗ್ರೇವಿದೆ.
ದಾಲ್ ತಡ್ಕ ಅವೆಲ್ಲ ಏನೇನು ಮಾಡ್ತಿರಲ್ಲ?
ದಾಲ್ ತಡ್ಕ ಆಯ್ತು, ಮೇಲೆ
ರೈಸ್ ಐಟಮ್ದಲ್ಲಿ ಯಾವ್ಯಾವ ಮಾಡ್ತೀರಿ?
ಒಂದು ಏಳೆಂಟು ಇದ್ದಿರ್ಬೋದು, ಏಳೆಂಟು ರೈಸ್ ಮಾಡ್ತೀವಿ ಸರ್.
ಏಳೆಂಟು ರೈಸ್ ನಮ್ಮ ಯಾವ್ಯಾವ ಮಾಡ್ತೀರಿ ರೈಸ್ದಾಗ?
ಜೀರಾ ರೈಸ್ ಮಾಡ್ತೀವಿ ಸರ್, ಮಸಾಲ ರೈಸ್ ಮಾಡ್ತೀವಿ, ಪುಟ್ಟಣ ರೈಸ್ ಮಾಡ್ತೀವಿ ಸರ್, ಮನ್ ಪಸಂದ್ ರೈಸ್ ಮಾಡ್ತೀವಿ, ತಿರಂಗ ರೈಸ್ ಮಾಡ್ತೀವಿ ಸರ್, ಮತ್ತು ಬಟರ್ ರೈಸ್ ಮಾಡ್ತೀವಿ.
ಮಾಡ್ತೀರಿ. ಅಂದ್ರೆ ಯಾವ್ಯಾವ ಬಸ್ಗಳು ತಮ್ಮ ಹತ್ರ ನಿಲ್ತಾವ ಈಗ? ಯಾವ್ಯಾವ ಅವ್ರು ಏನೇನು ಕೇಳ್ತಾ ಇರ್ತಾರ? ಅದು ನಾಂದೇಡ್, ಬೀದರ್ ನಾಂದೇಡ್ದವ್ರು ಅವ್ರು ಕೂಡ ಅದು ಯಾತ್ರಿಗಳು ಬರ್ತಾರ, ಪಂಜಾಬಿ ಸಮುದಾಯನೂ ಕೂಡ ಬರ್ತದ. ಅದಕ್ಕೆ ಅವು ಎಲ್ಲ ಯಾವ್ಯಾವ ರೀತಿ ಊಟ ಕೇಳ್ತಾರೆ ನಿಮ್ಗೆ ಯಾವ್ಯಾವ?
ಎಲ್ಲ ಕ್ವಾಲಿಟಿಯಾಗಿ ಕೊಡ್ತೀವಿ. ಪನ್ನೀರ್ ಬಟರ್ ಮಸಾಲ, ಪನ್ನೀರ್ ಟಿಕ್ಕಾ ಇವೆಲ್ಲ ಕೊಡ್ತೀವಿ ಪಂಜಾಬ್ದವರಿಗೆ. ಅದ್ರ ಸಲುವಾಗಿ ನಮ್ಮಲ್ಲಿ ಇದು ಮಾಡ್ತಾರೆ.
ನಾರ್ತ್ ಇಂಡಿಯಾದವ್ರು ಕೂಡ ಬರ್ತಾರೆ ನಿಮ್ಗೆ?
ಬರ್ತಾರೆ.
ಯಾವ್ಯಾವ ಬಸ್ಗಳು ಇಲ್ಲಿ ನಿಂದಿರ್ತಾವ? ಮತ್ತೆ KSRTC ಬಸ್ದವ್ರಿಗೆ ಏನಾರ ರಿಕ್ವೆಸ್ಟ್ ಕೊಟ್ರೆ ಅವರು ಬಸ್ ನಿಲ್ತದ KSRTCದು?
ಅವಾಗ ಮೊದಲು ಒಂದ್ ಎರಡು ಸಲ ನಿಂತೀವಿ ಸರ್, ಇವಾಗೇ ನಿಂತಿಲ್ಲ.
ಈಗ ಅಂತ ವಿಚಾರದ ಮತ್ತೆ KSRTCದವರು ಕೂಡ ಇಲ್ಲಿ ನಿಂದ್ರಿ ಊಟ ಮಾಡಿಸ್ತೇವೆ ನಾವೆಲ್ಲ ಅಂತ ಹೇಳ್ರಿ.
ವಿಚಾರ ಇದೆ ಸರ್, ಇಲ್ಲಿ ಅವರದ್ದು ಸಮೀಪ ಇದ್ದಿನ ಸಲಕ ನಿಲ್ಲಕ್ಕಾಗ್ತಾ ಇಲ್ಲ.
ನಿಲ್ಲಕ್ಕಾಗ್ತಾ ಇಲ್ಲ. ಮತ್ತೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ಹಿಂಗೆ ಏನಾರ ಬೇರೆ ಬೇರೆ ಐಟಮ್ ಕೊಡ್ತಾರೆ?
ಜೋಳ ರೊಟ್ಟಿ ಸಿಗ್ತಾವೆ ಸರ್, ಸಜ್ಜೆ ರೊಟ್ಟಿ ಏನು ಸಿಗಲ್ಲ ನಮ್ಮ ಸರ್. ನಮ್ಮಲ್ಲಿ ಬಟರ್ ನಾನ್ ಸಿಗ್ತವೆ, ಬಟರ್ ಕುಂಚೆ ಸಿಗ್ತವೆ, ಫುಲ್ಕಾ ಸಿಗ್ತದೆ.
ಈ ಟ್ರಾವೆಲ್ಸ್ ನಲ್ಲಿ ನಮ್ಮ ಈಗ ಬೀದರದಿಂದ ಔರಾದ್ ಹೋಗ್ತಕ್ಕಂಥ, ವಾಯ ಔರಾದ್ ಹೋಗ್ತಕ್ಕಂಥ ಟ್ರಾವೆಲ್ಸ್ ಯಾವ್ಯಾವ ಬರ್ತಾವ? ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ?
ಸರ್ ಬರ್ತಾವೆ ನಮ್ಮಲ್ಲಿ ಬ್ಯಾಂಗ್ಳೂರ್ ಟು ನೇಪಾಳ ಗಾಡಿ ಬರ್ತವೆ.
ಬೆಂಗಳೂರು ಟು ನೇಪಾಳ ಗಾಡಿ ಬರ್ತದ. ಅದ್ರಲ್ಲಿ ಎಷ್ಟು ಜನ ಮಿನಿಮಮ್ ಇಲ್ಲಿ ಊಟ ಸರಿ ಹೋಗ್ತಾವ್ರಿ ನೇಪಾಳದವ್ರಿಗೆ?
ಒಂದು ಬಸ್ಸಲ್ಲಿ 30 ಜನ ಇದ್ರೆ ಒಂದು 20-25 ಜನ.
20-25 ಜನ ಊಟ ಮಾಡ್ತಾರೆ. ಎಷ್ಟು ಬಸ್ಗಳು ಬರ್ತಾವ ನೇಪಾಳದ್ದು?
ಬರ್ಬೋದು ಸರ್, ಒಂದು 7 ಬಸ್ ಬರ್ತಾವೆ.
7 ಬಸ್ ಬರ್ತಾವ. ಅಂದ್ರೆ ನಾವು ಇಲ್ಲಿ ಧಾಬಾದಲ್ಲಿ ಕೂತಿದ್ರು ಕೂಡ ನಾವು ನೇಪಾಳಕ್ಕೆ ಹೋಗ್ಬೋದು ಅಂತಕ್ಕಂಥದ್ದು.
ಹಾಂ, ಹೋಗ್ಬೋದು ಸರ್.
ಎಷ್ಟು ಜನ ಕೆಲಸ ಮಾಡ್ತಾ ಇದೆ ಮಾತ್ರ?
ನಮ್ಮ ಹತ್ರ 17 ಜನ ಇದ್ದಾರೆ.
ಇದ್ದಾರೆ. ಎಲ್ಲರಿಗೂ 17 ಕುಟುಂಬ ಅವರು ಕೆಲಸ ಮಾಡ್ತಕ್ಕಂಥವ್ರು, ಅವ್ರ ಕುಟುಂಬ ಕೂಡ ತಮಗೆ ಸಹಕಾರಿ ಆಗ್ತದೆ. ಇಲ್ಲಿವರೆಗೆ ಶ್ರೀಕಾಂತ್ ಮಲ್ಲಿಕಾರ್ಜುನ ಅವರು ಮಾತನಾಡಿ, ಈಗ ಸೂರ್ಯಧಾಬ ಯಾವ ರೀತಿ ಸೇವೆಯನ್ನು ಮಾಡ್ತಾ ಇದೀವಿ, ಜನರಿಗೆ ಸೇವೆ ಮಾಡ್ತಾ ಇದೀವಿ. ಟ್ರಾವೆಲ್ಸ್ಗಳು ಬರ್ತವೆ, ಕಾರುಗಳು ಬರ್ತವೆ, ಲಾರಿಗಳು ಬರ್ತವೆ, ಡ್ರೈವರ್ ಬರ್ತಾರೆ. ಅವರ ಸಮೀಪ ಬರೋದ್ರಿಂದ ಕೆಲವು ಜನ ಬರೋದಿಲ್ಲ ಮಟ್ಟ. ಆದರೆ ಬೀದರ್ ಅವರ ಮೂಲಕ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ನೇಪಾಳ ಬಸ್ಗಳು ಬರ್ತವೆ, ಟ್ರಾವೆಲ್ಸ್ಗಳು ಬರ್ತವೆ. ಎಲ್ಲರಿಗೂ ಕೂಡ ಅವರಿಗೆ ಹೊಟ್ಟೆಗೆ ಅನ್ನ ನೀಡ್ತಕ್ಕಂಥ ಉತ್ತಮವಾದಂಥ ರುಚಿಕರವಾದಂಥ ಭೋಜನ ನೀಡ್ತೀವಿ, ವೆಜ್ ಪ್ಯೂರ್ ವೆಜ್ ನೀಡ್ತೀವಿ ಅಂತಕ್ಕಂಥ ಮಾತನಾಡ್ತಾ ಸೇವೆ ಮಾಡ್ತಾ ಇದ್ದವ್ರಿಗೆ ಶುಭ, ಧನ್ಯವಾದ, ನಮಸ್ಕಾರ.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ವರ್ಬೋದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಒಂದು ನಮ್ಮ ಸೊಸೆ.
ಯಾವುದೇ ಕಟ್ಟಡ ಇರ್ಬೋದು, ಶಾಲಾ ಕಟ್ಟಡ, ಕಾಲೇಜ್ ಕಟ್ಟಡ, ಬಿಲ್ಡಿಂಗ್ ಕಟ್ಟಡ, ಮನೆ ಇರ್ಬೋದು, ಆಫೀಸ್ ಇರ್ಬೋದು, ಕಚೇರಿ ಇರ್ಬೋದು, ಇನ್ಯಾವುದೇ ಕಟ್ಟಡ ಇರ್ಬೋದು, ಸುಂದರವಾದಂತಹ ಬಣ್ಣಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ಬೀದರ್ನಲ್ಲಿಯೇ ಉತ್ಪಾದನೆಗೊಳ್ಳುತ್ತಿರುವ ನಿಮ್ಮದೇ ಆಗಿರ್ತಕ್ಕಂಥ ಬೀದರ್ ಜಿಲ್ಲೆ, ಬೀದರ್ ಭಾಲ್ಕಿ ರಸ್ತೆ, ಚೌಳಿ ಗಣೇಶ್ವರ ಅವಧೂತರ ಮಹಾದ್ವಾರದ ಒಳಗಡೆ ಇರ್ತಕ್ಕಂತಹ ಪಿಕಪ್ ಗ್ಲೋಬಲ್ ಪೇಂಟ್ ಸಕ್ರಪ್ನೋರ್ ಪರಿವಾರದ ಉತ್ಪಾದನೆ. ಸಕ್ರಪ್ನೋರ್ ಪರಿವಾರ, ಹಸ್ನಾಳ್ ತಾಲೂಕು, ಭಾಲ್ಕಿ, ಜಿಲ್ಲಾ ಬೀದರ್ ರವರ ಉತ್ಪಾದನೆ ಪಿಕಪ್ ಗ್ಲೋಬಲ್ ಪೇಂಟ್. ಒಮ್ಮೆ ಭೇಟಿ ಕೊಡಿ. ನಮಸ್ಕಾರ, ಧನ್ಯವಾದ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.